Hi hello friends, welcome to my YouTube channel. Beautiful Meesho product purchase ಮಾಡಿದ್ದೀನಿ. ಮೊದಲನೇದಾಗಿ readymade blouse, colour yellow colour, ತುಂಬ ಚೆಂದ ಬಂದಿದೆ. ಕ್ವಾಲಿಟಿನೂ ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ನೋಡ್ಬೋದು ಫ್ರೆಂಡ್ಸ್. ಇದರ ಬೆಲೆ ಮುನ್ನೂರ ಆರು. ತುಂಬ ಚೆಂದ ಬಂದಿದೆ. ಕ್ವಾಲಿಟಿ ಅಂತೂ ಹೇಳಲಿಕ್ಕಾಗಲ್ಲ, ಅಷ್ಟು ಚೆನ್ನಾಗಿದೆ. ಹುಕ್ಸ್ ಮತ್ತು ಬಟನ್ ಎರಡೂ ಇದೆ. ಕೈ ಪುಗ್ಗ ಕೈ, half sleeve, yellow colour blouse ಸಖತ್ತಾಗಿ ಬಂದಿದೆ. ನೆಕ್ಸ್ಟ್ ಸೀರೆ ತಗೊಂಡಿದ್ದೀನಿ. ಸೀರೆ ನೋಡ್ಬೋದು ಫ್ರೆಂಡ್ಸ್, ಇದರ ಕಲರ್ ಪರ್ಪಲ್, ಕ್ಯಾಮರಾದಲ್ಲಿ ಬ್ಲೂ ಕಾಣಿಸುತ್ತೆ. ಬಾರ್ಡ್ರ್ ಯೆಲ್ಲೋ ಕಲರ್, ಕಲರ್ ತುಂಬ ತುಂಬ ಚೆನ್ನಾಗಿ ಬಂದಿದೆ. ಬಟ್ಟೆ ಕ್ವಾಲಿಟಿನೂ ಹಾಗೆ ತುಂಬ ಚೆನ್ನಾಗಿದೆ. ಸಾಫ್ಟ್ ಮಟೀರಿಯಲ್. ನೀವು ಎಲ್ಲಾದರೂ ಫಂಕ್ಷನ್ಗೆ ಹೋಗುವಾಗ ಉಟ್ಕೊಂಡು ಹೋಗಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ನೋಡ್ಬೋದು. ನೀವು ಇದನ್ನು ಪರ್ಚೇಸ್ ಮಾಡಬೇಕು ಅಂದರೆ ಲಿಂಕ್ ಹೇಳಿ ಕಳಿಸ್ತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ರೆಡಿಮೇಡ್ ಟಾಪ್ ನೋಡ್ಬೋದು ಫ್ರೆಂಡ್ಸ್. ಕಲರ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಮರೂನ್ ಕಲರ್ ಟಾಪ್, ಇದರ ಇದರ ಬೆಲೆ ಮುನ್ನೂರ ಆರು. ವೈಟ್ ಕಲರ್ ಪ್ಯಾಂಟ್ ಮೇಲೆ ಹಾಕಿದರೆ ತುಂಬ ಚೆಂದ ಕಾಣಿಸುತ್ತೆ. ಕಟ್ ಟಾಪ್, ವೈಟ್ ಕಲರ್ ಮೇಲೆ ಮರೂನ್ ಕಲರ್ ಟಾಪ್ ಮೇಲೆ ವೈಟ್ ಡಿಸೈನ್ ಇದೆ. ತುಂಬ ಚೆಂದ ಬಂದಿದೆ. Long top. ಇನ್ನು ಹ್ಯಾಂಡ್ ಬ್ಯಾಗ್ ತಗೊಂಡಿದ್ದೀನಿ. ಕಲರ್ ಅಂತೂ ಸಖತ್ತಾಗಿ ಬಂದಿದೆ. ಬ್ಯಾಗಂತೂ ಹಿಂದೆ ಜಿಪ್ ಒಂದಿದೆ, ಸ್ಮಾಲ್ ಪಾಕೆಟ್ ಥರ ಎರಡು ಜಿಪ್ ಇದೆ, ಮಧ್ಯೆ ಒಂದು ಸ್ಮಾಲ್ ಪಾಕೆಟ್ ಇದೆ. ಕಾಯಿನ್ಸ್ ಏನಾದರೂ ಇದ್ದರೆ ಹಾಕೊಳ್ಬೋದು. ಆಫೀಸ್ ವರ್ಕ್ ಮಾಡುವವರಿಗೆ, ಏನಾದರೂ ಫಂಕ್ಷನ್ಗೆ ಹೋಗುವವರಿಗೆ ಈ ಬ್ಯಾಗ್ ತುಂಬ ಹೆಲ್ಪ್ ಆಗುತ್ತೆ. ಕ್ವಾಲಿಟಿನೂ ಹಾಗೆ ತುಂಬ ಚೆನ್ನಾಗಿ ಬಂದಿದೆ. ಇದರ ರೇಟ್ ಒನ್ ಫಿಫ್ಟಿ ಟು. ನೋಡ್ಬೋದು ಫ್ರೆಂಡ್ಸ್, ಕ್ವಾಲಿಟಿನೂ ಸಖತ್ತಾಗಿ ಬಂದಿದೆ. ತುಂಬ ಚೆಂದ ಉಂಟು ಬ್ಯಾಗ್.